ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, good morning, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಈ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು 5:30 ಆಗಿದೆ. ಸೊ ಒಳಗಡೆಯಿಂದ ಎಲ್ಲ ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡು ಹಾಗೆ ಹೊರಗಡೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡು ಸೂರ್ಯದೇವನ welcome ಮಾಡ್ಕೊಂಡಿದ್ದಾಯಿತು. ಇವತ್ತು ನಾನು ಹಾಕಿರೋ ರಂಗೋಲಿ ಬಂದುಬಿಟ್ಟು 10ರಿಂದ 10 ಅಂಕಿಯ ಒಂದು ರಂಗೋಲಿ, ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು, ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸ್ನಾನಕ್ಕೆ ಹೊರಟಿದ್ದೀನಿ. ಸೊ ಸ್ನಾನಕ್ಕೆ ನಾನಿಲ್ಲಿ ಹೋಮ್ ಮೇಡ್ ಪೌಡರ್ನ ಬಳಸ್ತಾ ಇದ್ದೀನಿ. 1 ಸ್ಪೂನಷ್ಟು ಹಸಿ ಕಡಲೆ ಹಿಟ್ಟಿಗೆ 1 ಸ್ಪೂನಷ್ಟು ನಾನಿಲ್ಲಿ ಹೋಮ್ ಮೇಡ್ ಪೌಡರ್, ಇದನ್ನು ನಾನೇ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಈ ಪೌಡರ್ನ ಬಳಸಿ ನಾನು ಸ್ನಾನ ಮಾಡ್ತೀನಿ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ ಪೌಡ್ರು. ಸೊ ಘಮನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಾಗಿದ್ರೆ ಇದೇನು ಪೌಡ್ರು ಅಂತ ಕೇಳ್ತೀರಾ? ತುಂಬಾ ಸಿಂಪಲ್ ಸ್ನೇಹಿತರೆ. ಇದು ಏನು ಪೌಡ್ರು ಅಂತಂದರೆ, ನಾವೇನು ಆರೆಂಜ್ ತಂದಿರ್ತೀವಿ ಮಾರ್ಕೆಟಿಂದ, ಸೊ ಅದರ ಸಿಪ್ಪೆಗಳನ್ನ ಹಾಗೆ ಒಸಾಕೋ ಬದಲು ಅದನ್ನು ನೀಟಾಗಿ ಬಿಸಿಲಿಗೆ ಒಣಗಿಸ್ಕೊಳ್ತೀನಿ. ಅದ್ರ ಜೊತೆ ನಾವು ವೀಕ್ಲಿ 1 ಟೈಮ್ ಆದರೂ ಲೆಮನ್ ಜ್ಯೂಸನ್ನ ಮಾಡಿರ್ತೀವಿ, ಅಥವಾ 15 ಡೇಸಿಗೆ ಒಂದು ಸಾರಿನಾದರೂ ನಾವು ಲೆಮನ್ ಜ್ಯೂಸನ್ನ ಮಾಡಿರ್ತೀವಿ, ಅಥವಾ ಯಾವಾಗಲೋ ಒಂದು ಸಾರಿನಾದರೂ ಮಾಡಿದರೂ ಪರವಾಗಿಲ್ಲ. ಆ ಲೆಮನ್ ಜ್ಯೂಸ್ ಎಲ್ಲ ತೆಗೆದ್ಮೇಲೆ ಅದ್ರ ಸಿಪ್ಪೆ ಏನು ಬರುತ್ತೆ ಅದನ್ನು ಕೂಡ ನಾನು ಆರೆಂಜ್ ಸಿಪ್ಪೆ ಜೊತೆ ನೀಟಾಗಿ ಒಣಗಿಸ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ವಾರದಲ್ಲಿ 2 ಟೈಮ್ ನಾನು ಯೂಸ್ ಮಾಡ್ತೀನಿ. ಹಸಿ ಕಡಲೆ ಹಿಟ್ಟಿನ ಜೊತೆಗೆ ಆ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಸೊ ಸ್ನಾನ ಮಾಡ್ಕೊಂಡು ಬಂದಾಯಿತು. ಸೊ ನನಗಂತೂ ಸ್ಕಿನ್ ಅಂತೂ ಸಿಕ್ಕಾಪಟ್ಟೆ ಸಾಫ್ಟ್ ಫೀಲ್ ಕೊಡ್ತಾಯಿತ್ತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ ತಕ್ಷಣ ಫಸ್ಟು ಒಂದು ಸ್ವಲ್ಪ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ಹಾಗೆ ವಿಭೂತಿ ಹಚ್ಕೊಂಡು ದೇವ್ರ ಮನೆಗೆ ಬಂದೆ. ಸೊ ದೇವ್ರದ್ದು ಫೋಟೋಸ್ ಎಲ್ಲ ಎತ್ತಿ ಇಟ್ಕೊಂಡು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸ್ಕೊಂಡು ಬಿಡ್ತೀನಿ. ದೇವ್ರ ಮನೆಗೆ ಯಾವುದೇ ಕಾರಣಕ್ಕೂ ಉಪ್ಪನ್ನು ಹಾಕೋದಕ್ಕೆ ಹೋಗ್ಬೇಡಿ. ಜಸ್ಟ್ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಒರೆಸಿ. ಕೆಲವರು ಉಪ್ಪು ಮತ್ತು ಅರಿಶಿನ ಹಾಕಿ ಒರೆಸ್ತಾರೆ, ಆದರೆ ದೇವ್ರ ಮನೆಗೆ ಮತ್ತು ಅಡುಗೆ ಮನೆಗೆ ಯಾವುದೇ ಕಾರಣಕ್ಕೂ ನಾವು ಉಪ್ಪು ಮತ್ತು ಅರಿಶಿಣನ ಬಳಸಿ ದೇವ್ರ ಮನೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಬಾರ್ದು. ಹಾಗಾಗಿ ಜಸ್ಟ್ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡು ದೇವ್ರ ಮನೆದು ಟೈಲ್ಸ್ ಏನಿತ್ತು ಸೊ ಅದನ್ನೆಲ್ಲ ನೀಟಾಗಿ ನಾನು ವಾಶ್ ಮಾಡಿಕೊಂಡು ಹಾಗೆ ದೇವ್ರದ್ದು ಐಟಮ್ಸ್ಗಳನ್ನು ಕೂಡ ಎಲ್ಲ ವಾಶ್ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ಇವತ್ತು ನಮ್ಮ ಮನೆ ದೇವ್ರ ವಾರ, ಶುಕ್ರವಾರ ಮತ್ತು ಮಂಗಳವಾರ ನಮ್ಮ ಆರಾಧ್ಯ ದೈವ ಆಗಿರ್ತಕ್ಕಂಥ ಸೊ ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಒಂದು ವಾರ ಆಗಿರುತ್ತೆ. ಸೊ ಹಾಗಾಗಿ ಈ 2 ದಿನ ನನಗೆ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು ವೀಕಲ್ಲಿ. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ ಮಂಗಳವಾರ ಮತ್ತು ಶುಕ್ರವಾರ ಎರಡೂ ದಿನವೂ ಕೂಡ ತಲೆ ಸ್ನಾನ ಎಲ್ಲ ಮಾಡಿಕೊಂಡೆ ದೇವ್ರ ಪೂಜೆಯನ್ನು ಮಾಡೋದು.
ನಮ್ಮ ಮನೆ ದೇವರಾಗಿರ್ತಕ್ಕಂಥ ವೀರಭದ್ರೇಶ್ವರ ಸ್ವಾಮಿಯ ಒಂದು ಪೂಜೆ ಮಾಡ್ತೀನಿ. ಸೊ ಇವತ್ತಿನ ಪೂಜೆ ತುಂಬಾ ಸಿಂಪಲ್ಲಾಗಿ ಮಾಡಿಕೊಂಡೆ. ಹಾಗೆ ಪ್ರತಿ ಶುಕ್ರವಾರ ನಾನು ಹೊಸಲಿಗೆ ದೀಪನೂ ಕೂಡ ಹಚ್ಚಿಟ್ಕೊಂಡಿರ್ತೀನಿ. ಇನ್ನು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಅಂತೂ ಮಾಡಲೇಬೇಕಲ್ವ. ಇವತ್ತಿನ ಬ್ರೇಕ್ಫಾಸ್ಟು masale chitranna ಮಾಡ್ತಾಯಿದ್ದೀನಿ. ಅದರ ರೆಸಿಪಿನ ನಾನು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ತೆಂಗಿನಕಾಯಿ ಎಲ್ಲ ತುರಿದ್ಬಿಟ್ಟು ಸೊ ಅದನ್ನು ರುಬ್ಕೊಂಡು ಅದ್ರ ಜೊತೆ ಸ್ವಲ್ಪ ಮಸಾಲೆನ ಆ್ಯಡ್ ಮಾಡಿ ರುಬ್ಕೊಂಡು ಒಳ್ಳೆ ಟೇಸ್ಟಿ ಆಗಿರೋವಂಥ ತೆಂಗಿನಕಾಯಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ಅಮೇಝಿಂಗ್ ಆಗಿರುತ್ತೆ. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ. ಆ ರೆಸಿಪಿನ ಮಾಡೋಣ ಅಂಥೇಳಿ ಒಂದು ಸೈಡಲ್ಲಿ ಅನ್ನಕ್ಕೆ ಇಟ್ಕೊಂಡಿದ್ದಾಯಿತು. ಸೊ ಅನ್ನನೂ ಕೂಡ ರೆಡಿ ಆಯಿತು. ಹಾಗೆ ಇನ್ನೊಂದು ಸೈಡಲ್ಲಿ ಅಂಬ್ಲಿನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಅಂಬ್ಲಿನ ಸ್ಕಿಟ್ ಮಾಡಿಬಿಟ್ಟು. ಸೊ ಮತ್ತೆ ಆ ಅಂಬ್ಲಿ ರೊಟ್ಟಿನಿಗೆ ನಾವು ಬಂದಿದ್ದಾಯಿತು. ಸೊ ಆಲ್ರೆಡಿ ಅಂಬ್ಲಿ ಸ್ಟಾರ್ಟ್ ಮಾಡೇನಿ ಒಂದು 4ರಿಂದ 5 ದಿನ ಆಯಿತು. ಡೈಲಿ ನನ್ನ ಮಗಳಿಗೆ ಅಂಬ್ಲಿ ಬೇಕೇ ಬೇಕು. ಸೊ ಹಾಗಾಗಿ ಅಂಬ್ಲಿ ಎಲ್ಲ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಆಲ್ರೆಡಿ ಟೈಮ್ ಆಗಿತ್ತು ಅಂತ ಅಂದ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟೆ. ಸೊ ಇವತ್ತು ನನ್ನ ಮಗಳು ಸ್ಕೂಲ್ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ 9 ಗಂಟೆಯಿಂದ 10 ಗಂಟೆ ತನಕ ಮಾತ್ರ ಇತ್ತು. ಇನ್ನು ನನ್ನ ಮಗಳಂದು ಮಾಮೂಲು. ಸೊ ಬೆಳಗ್ಗೆ 9:30ಯಿಂದ 4 ಗಂಟೆವರೆಗೂ ಇತ್ತು. ಇವತ್ತು ಯಾಕೆ ನನ್ನ ಮಗಳದು ಬೇಗ ಜಸ್ಟ್ ಒಂದೇ ಒಂದು ಗಂಟೆ ಅಂತಂದರೆ ಇವತ್ತು ಅವ್ರ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ಸೊ ಹಾಗಾಗಿ 1 ಅವರ್ ರಿಹರ್ಸಲ್ಗೆ ಅಂತ ಹೇಳಿಬಿಟ್ಟು ಕರೆದಿದ್ರು. ಸೊ ಅವಳು ನೋಡಿದ್ರೆ ಬೆಳಗ್ಗೆ ಮೆಹಂದಿ ಹಾಕ್ಕೊಂಡು ನಿನ್ನೆ ಏನು ಡ್ರೆಸ್ಸಲ್ಲಿ ಮಲ್ಕೊಂಡಿದ್ಲು, ಸೊ ಅದೇ ಡ್ರೆಸ್ಸಲ್ಲಿ ಹಾಗೇ ಎದ್ದು ಬಂದಿದ್ದಾಳೆ. ನಾನೇ ಅವಳಿಗೆ ಫೇಸ್ ವಾಶ್ ಮಾಡಿಸಿದ್ದೆ. ಜಸ್ಟ್ ಒಂದು ಗ್ಲಾಸ್ ಗಂಜಿ ಒಂದನ್ನು ಕುಡಿದ್ಬಿಟ್ಟು ಹಾಗೆ ಬಂದಿದ್ಲು. ಇನ್ನು ಬೆಳಗ್ಗೆ 10 ಗಂಟೆಗೆ ಬಿಡುತ್ತಲ್ವ, ಕೆಲಸನೂ ಕೂಡ ಎಲ್ಲ ಮುಗ್ದಿತ್ತು. ಬಟ್ಟೆನೂ ಕೂಡ ಎಲ್ಲ ವಾಶ್ ಮಾಡ್ಕೊಂಡು ಹೋದ್ರಾಯ್ತು. ಇವರು ಸ್ಕೂಲಿಗೆ ನೇಯರ್ ಆಗುತ್ತೆ ಚಾನಲ್ಲು ಅಂತ ಹೇಳಿ ಅವಳಿಗೆ ನಾನು ಸ್ವಲ್ಪ ಮಸಾಲ ರೈಸ್ನ ಪಾರ್ಸಲ್ ತೊಗೊಂಡು ಬಂದಿದ್ದೆ. ಸೊ ಅವಳು ಬ್ಯಾಟಿಂಗ್ ಮಾಡ್ಕೊಳ್ತಿದ್ದಾಳೆ. ಇನ್ನು ನಾನು ಬಟ್ಟೆ ಎಲ್ಲ ನೆನೆಸ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಮಗಳನ್ನ ಮನೆಗೆ ಕರ್ಕೊಂಡು ಬಂದೆ. ಸೊ ಫಸ್ಟ್ ಟೈಮ್ ಅವಳಿಗೆ ಚಾನಲ್ ಕರ್ಕೊಂಡು ಹೋಗಿದ್ದಕ್ಕೆ ಅವಳು ಸಿಕ್ಕಾಪಟ್ಟೆ ಚಾನಲಲ್ಲಿ ನೀರಾಟ ಆಡಿದ್ದಾಯಿತು. ಸೊ ಇನ್ನು ಅವಳಿಗೆ ತಲೆ ಸ್ನಾನ ಮಾಡಿಸ್ಬೇಕು. ಸೊ ಸಂಜೆ ಆ್ಯನ್ಯುವಲ್ ಡೇ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕಲ್ವ ಹೇರ್ಸ್ ಎಲ್ಲ ಅಂತ ಹೇಳಿ ಫಸ್ಟು ಅವಳಿಗೆ ತಲೆ ಸ್ನಾನ ಮಾಡಿಸಿನೇ ಆಮೇಲೆ ನಾನು ಬಟ್ಟೆ ಒಣಗಿ ಹಾಕ್ಬಿಡ್ತೀನಿ. ಯಾಕೆಂದರೆ ಫುಲ್ಲು ಒದ್ದೆ ಆಗಿಬಿಟ್ಟಿದ್ದಾಳೆ ಅವಳು. ಹಾಗಾಗಿ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಎಲ್ಲೆಲ್ಲಿವರೆಗೂ ನೆನೆಸ್ಕೊಂಡಿದ್ದಾಳೆ ಅಂದರೆ ಚೆನ್ನಾಗಿ ನೀರಲ್ಲಿ ಆಟ ಆಡಿದ್ದಾಯಿತು. ಸೊ ಅವಳಿಗೆ ತಲೆ ಸ್ನಾನ ಮಾಡಿಸ್ದೆ. ಹಾಗೆ ಸ್ವಲ್ಪ ಊಟನೂ ಕೂಡ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಅಂದ್ಕೊಂಡೆ. ಸೊ ಅವಳಿಗೆ ಸ್ವಲ್ಪ ಮೊಸರನ್ನ ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ಮೊಸರನ್ನ ಅಂತಂದರೆ ತೀರ ಗಟ್ಟಿ ಮೊಸರನ್ನೇನು ಉಣಿಸಿಲ್ಲ, ಸ್ವಲ್ಪ ನೀರು ಥರ ಮಾಡಿಕೊಂಡು ಮೊಸರನ್ನ ಉಣಿಸಿ ಅವಳನ್ನ ಮಲಗಿಸಿದ್ದಾಯಿತು. ನಾನಿಲ್ಲಿ ಮಧ್ಯಾಹ್ನದ ಊಟಕ್ಕೆ ಸ್ವಲ್ಪ maggige hulli ಅನ್ನೋ ಥರನೇ ಮಾಡ್ಕೊಂಡಿದ್ದೆ. ಸೊ ನಾನು ಅಮ್ಮ ಮಾತಾಡ್ಕೊಳ್ತಾ ಊಟ ಮಾಡ್ತಾಯಿದ್ವಿ. ಸೊ ಈ ರೀತಿ ಅಮ್ಮನ ಜೊತೆ ಮಾತಾಡ್ಕೋತಾ ಮಾತಾಡ್ಕೊತ ಊಟ ಮಾಡಿ ತುಂಬ ದಿನಗಳೇ ಆಗಿತ್ತು. ಸೊ ಇವಾಗ ಅಮ್ಮ ಇಲ್ಲೇ ಇರೋದ್ರಿಂದ ಒಂದೊಂದು ಸಾರಿ ಇಲ್ಲಿ ಇರ್ತಾರೆ, ಒಂದೊಂದು ಸಾರಿ ಅಕ್ಕ ಮನೇಲಿ ಇರ್ತಾರೆ. ಸೊ ನಮ್ಮ ಮನೇಲಿದ್ದಾಗ ಈ ರೀತಿ ಮಾತಾಡಿಕೊಂಡು ಅಮ್ಮನ ಜೊತೆ ಊಟ ಮಾಡಿದರೆ ನಿಜವಾಗ್ಲೂ ಒಂದೆರಡು ತುತ್ತು ಎಕ್ಸ್ಟ್ರಾ ಅನ್ನೋ ಥರನೇ ಹೋಗುತ್ತೆ. ಸೊ ಅಮ್ಮನೂ ಕೂಡ ಅಷ್ಟೇ maggige hulli ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಅನ್ನ ಅನ್ನೋ ಥರ ನೀಡ್ಕೊಂಡು ಊಟ ಮಾಡಿದರು. ನನಗೂ ಕೂಡ ತುಂಬ ಖುಷಿ ಆಯಿತು ಸ್ನೇಹಿತರೆ.
ಸ್ನೇಹಿತರೆ, ಮತ್ತೆ ಸಂಜೆ ಒಂದು ರುಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮಾರ್ನಿಂಗೇ ಹೇಳಿದೆ ನನ್ನ ಮಗಳ ಸ್ಕೂಲಲ್ಲಿ ಇವತ್ತು ಫಂಕ್ಷನ್ ಇದೆ ಅಂತ ಹೇಳಿ. ಸೊ ಅವಳನ್ನ <laughs> ರೆಡಿ ಮಾಡಬೇಕು.
ಹಾಗೆ ನಾನಂತೂ ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಸೊ ರೆಡಿ ಆಗಿಬಿಟ್ಟು ನನ್ನ ಮಗಳನ್ನೂ ಕೂಡ ರೆಡಿ ಮಾಡಿ ಆ ನಂತರ ನಾನು ನಿಮಗೆ ಸಿಗ್ತೀನಿ.
ಫೈನಲಿ ಸ್ನೇಹಿತರೆ, ನನ್ನ ಮಗಳಿಗೆ ರೆಡಿ ಮಾಡಿದಾಯಿತು. ಸೊ ಹೊಸ ಡ್ರೆಸ್ ಅಂದರೆ ಗೊತ್ತಲ್ವಾ ಎಷ್ಟು ಖುಷಿ ಇರುತ್ತೆ ಅಂತ ಹೇಳಿ. ಎಲ್ಲರಿಗೂ ಅಷ್ಟೇ, ಮಕ್ಕಳಿಗಾದರೂ ಅಷ್ಟೇ, ದೊಡ್ಡವ್ರಿಗಾದರೂ ಅಷ್ಟೇ. ಸೊ ನಮಗಿವಾಗ ಸ್ವಲ್ಪ ತಿಳಿಯುತ್ತೆ, ಕುಣಿಯೋದಿಲ್ಲ, ಬಟ್ ಇಷ್ಟಪಡ್ತೀವಿ. ಬಟ್ ಮಕ್ಕಳಿಗಲ್ವಾ, ಸೊ ಹೊಸ ಡ್ರೆಸ್ ಹಾಕಿದ ತಕ್ಷಣ ಅವ್ರ ಖುಷಿನೇ ಬೇರೆ ಇರುತ್ತೆ. ಒಂದು ರೌಂಡ್ ಡ್ಯಾನ್ಸ್ ಕೂಡ ಮಾಡ್ಕೊಂಡ್ಲು. ಇವಾಗಿನ ಮಕ್ಕಳು ಡ್ಯಾನ್ಸಿಗೆ ಹೊಂದಿಸ್ಬೇಕು ಅಂದರೆ ತುಂಬ ಕಷ್ಟ ಸ್ನೇಹಿತರೆ. ಅವರಿಗೆ dress matching, earrings, hair band, ಸರ, ಮತ್ತು ಅವ್ರಿಗೆ ಖಡ್ಗ ಅದೆಲ್ಲ ಹೇಳ್ತಾರೆ. ಸೊ ಅವ್ರು ಏನು ಹೇಳ್ತಾರೆ ಅದನ್ನೇ ಹುಡುಕಬೇಕು ಅನ್ನೋಷ್ಟ್ರಲ್ಲಿ ನಿಜವಾಗ್ಲೂ ಸಿಟಿಯಲ್ಲಿ ಒಂದು ಅರ್ಧ ದಿನ ನಾವು ರೌಂಡ್ ಹಾಕಿರ್ತೀವಿ. ಒಂದು ಅಂಗಡೀಲಿ ಒಂದು ಸಿಕ್ಕರೆ ಇನ್ನೊಂದು ಅಂಗಡೀಲಿ ಇನ್ನೊಂದು ಥರ ಸಿಗ್ತಾ ಇರುತ್ತೆ. ಸೊ ಫೈನಲಿ ಏನೇನೆಲ್ಲ ಹುಡ್ಕೊಂಡು ಬಂದು ಅವಳನ್ನ ರೆಡಿ ಮಾಡಿಕೊಂಡು ಸ್ಕೂಲಿಗೆ ಕರ್ಕೊಂಡು ಬಂದಾಯಿತು. ಸೊ ಸ್ಕೂಲಿಗೆ ಕರ್ಕೊಂಡು ಬಂದ ತಕ್ಷಣ ಗೊತ್ತಲ್ವಾ, ಗಣ್ಯ ವ್ಯಕ್ತಿಗಳನ್ನ ಕರೆಸಿರ್ತಾರೆ. ಸೊ ಅವ್ರದ್ದು ಸ್ಪೀಚ್ ಮುಗಿಬೇಕು. ಅವ್ರ ಸ್ಪೀಚ್ ಮುಗಿಯೋ ತನಕ ನಾವು ಕಾಯಲೇಬೇಕು. ನಾವು ಕಾಯಲೇಬೇಕಲ್ವ ಮಕ್ಳು ಡ್ಯಾನ್ಸ್ ನೋಡಬೇಕು ಅಂತಂದರೆ. ಎಲ್ಲರ ಮನಸ್ಸಲ್ಲೂ ಒಂದು ಓಡ್ತಾ ಇರುತ್ತೆ, ಯಾವಾಗಪ್ಪ ಇವ್ರ ಸ್ಪೀಚ್ ಮುಗಿಯುತ್ತೆ, ಇವ್ರ ಸ್ಪೀಚ್ ಯಾವಾಗ ಮುಗಿದು ನಾವು ಯಾವಾಗಪ್ಪ ಮಕ್ಕಳು ಡ್ಯಾನ್ಸ್ ನೋಡೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಕಾತರದಿಂದ ವೆಯ್ಟ್ ಮಾಡ್ತಾ ಇರ್ತಾರೆ. ಹಾಗಂತ ಹೇಳಿ ಆ್ಯನ್ಯುವಲ್ ಡೇಗೆ ಬಂದವರು ಅವರ ಅನಿಸಿಕೆಗಳನ್ನ ಹೇಳಲಿಲ್ಲ ಅಂದರೆ ಅದು ಕೂಡ ತಪ್ಪಾಗುತ್ತೆ. ಸೊ ಅವ್ರು ಅದಕ್ಕೋಸ್ಕರನೇ ಸ್ಕೂಲ್ ಬಗ್ಗೆ ಒಂದು ನಾಲ್ಕು ಒಳ್ಳೊಳ್ಳೆ ಮಾತುಗಳನ್ನ ಆಡಬೇಕು ಅಂತಲೇ ಬಂದಿರ್ತಾರೆ. ಸೊ ಹಾಗಾಗಿ ಅವರು ಕೂಡ ಸ್ಪೀಚೆಲ್ಲ ಮುಗಿಸಿ, ಗೊತ್ತಲ್ವ, ಎಲ್ಲ ಸ್ಕೂಲಲ್ಲೂ ಒಂದು ಡ್ಯಾನ್ಸ್ ಅಂತ ಅಂದರೆ ಆ್ಯನ್ಯುವಲ್ ಡೇ ಅಂತ ಇದ್ದಾಗ ಡ್ಯಾನ್ಸ್ಗಳನ್ನ ಸ್ಟಾರ್ಟ್ ಮಾಡೋದೇ ಒಂದು ದೈವ ಅಂದರೆ ಭಕ್ತಿ ಗೀತೆಯಿಂದನೇ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಕೂಡ ಸ್ಟಾರ್ಟ್ ಆಯಿತು. ಇವಾಗ ಹೇಗೆ ಜನ ಅಂತ ಅಂದರೆ ಏನೂ ಇಲ್ಲ ಅಂದಾಗ ಸುಮ್ಮನೆ ಕುತ್ಕೊಂಡಿರ್ತಾರೆ. ಒಳ್ಳೆ ಡ್ಯಾನ್ಸ್ ಸ್ಟಾರ್ಟ್ ಆಗ್ತಿದೆ ಅಂದ ತಕ್ಷಣ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಏನು ಇಟ್ಟಿರ್ತಾರೆ ಅಂತ ಗೊತ್ತಿಲ್ಲ. ನಾವಂತೂ ಡ್ಯಾನ್ಸ್ ಸ್ಟಾರ್ಟ್ ಆದರೆ ಎಂಡಾಗೋ ತನಕ ಎಲ್ಲೂ ಓಡಾಡೋದಿಲ್ಲ. ಸೊ ಫೈನಲಿ ನನ್ನ ಮಗಳದ್ದು ಡ್ಯಾನ್ಸ್ ಬಂತು. ಸೊ ನೋಡಿ, ತುಂಬಾ ಡ್ರೆಸ್ ತುಂಬ ಚೆನ್ನಾಗಿದೆ. ಬಟ್ ಇನ್ನೊಂದು ಏನು ಅಂತಂದರೆ ಸ್ಲೀವ್ಸು ಸ್ವಲ್ಪ ಲೂಸು, ಅಂದರೆ ಡ್ರಾಪ್ ಡ್ರಾಪ್ ಆಗ್ತಾಯಿತ್ತು ಅವಳಿಗೆ. ಪದೇ ಪದೇ ಅದನ್ನು ಏರಿಸ್ಕೊಂಡು ಏರಿಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ಲು. ಆ ಡ್ಯಾನ್ಸ್ ಮಾಡೋದ್ರ ಮಧ್ಯಾಹ್ನ ನಮ್ಮನ್ನು ಬೇರೆ ಹುಡುಕ್ತಾ ಇದ್ದಾಳೆ, ಅಮ್ಮ ಎಲ್ಲಿ, ಅಪ್ಪ ಎಲ್ಲಿ ಅಂತ ಹೇಳಿ. ಸೊ ನಾವು ಒಂದು ಸ್ವಲ್ಪ ಸೈಡಲ್ಲಿ ನಿಂತ್ಕೊಂಡು ಅವಳದು ಒಂದು ಡ್ಯಾನ್ಸ್ನ ವಿಡಿಯೋ ಮಾಡ್ಕೊಂಡು ಬಂದಿದ್ದಾಯಿತು. ಹಾಗೆ ಅದಾದಮೇಲೆ ನನ್ನ ಮಗಳು ಇನ್ನೂ ಒಂದೆರಡು ಡ್ಯಾನ್ಸ್ ನೋಡಬೇಕು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅದ್ಯಾವುದೋ ಚಕ್ಕರ್ ಹಾಕು ಚಕ್ಕರ್ ಹಾಕು ನಿನ್ನ ಜೇಬಿಗೆ ಅಂತ ಹೇಳ್ಬಿಟ್ಟು ಯಾರೋ ಥರ್ಡ್ ಸ್ಟ್ಯಾಂಡರ್ಡ್ ಅಕ್ಕ ಅಣ್ಣ ಮಾಡ್ತಿದ್ರಂತೆ, ಅದೊಂದು ಡ್ಯಾನ್ಸ್ ನೋಡಿ ಹೋಗೋಣ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ಲು. ಸೊ ಹಾಗಾಗಿ ನಾವು ಅದೊಂದು ಡ್ಯಾನ್ಸ್ನ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ. ಸೊ ಇವತ್ತು ನನ್ನ ಮಗಳು ಡ್ಯಾನ್ಸ್ ಮಾಡಿರೋ ಸಾಂಗ್ ಬಂದ್ಬಿಟ್ಟು ಸ್ನೇಹನ ಪ್ರೀತಿನ ಒಂದು ಮೂವಿಯಿಂದ ಸಕ್ಕು ಸಕ್ಕು ಸಾಂಗ್ ಇದೆ ಅಲ್ವಾ, ಸೊ ಆ ಒಂದು ಡ್ಯಾನ್ಸು ಅವಳು ಅವಳ ಪಾರ್ಟ್ನರಿಗೆ ಹೇಳ್ತಾ ಇದ್ಲು, ವೇಲ್ ತಗೋ, ನನಗೆ ಹಿಂಗೆ ಹಾಕು, ಅವಳೇನೆ ಹೇಳಿ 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 ಮಾಡ್ತಾಯಿದ್ಲು. ಅವ್ನು ತಗೊಳ್ಳೋಕ್ಕೂ ಮುಂಚೆ ಇವಳೇ ಹೇಳ್ತಾಳೆ, ವೇಲ್ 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 ತೊಗೋಬೇಕೀಗ, ವೇಲ್ ತೊಗೋಬೇಕು, ಸಾರಿ ಅದೊಂದು ಖರ್ಚಿಪ್ ಏನಿದೆ ಅದು ತೊಗೋಬೇಕು, ಅದು ತೊಗೋಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ಫೈನಲಿ ನೋಡಿ ಸ್ನೇಹಿತರೆ, ಎಷ್ಟೊಂದು ಕ್ರೌಡ್ ಇದೆ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಕ್ರೌಡ್ ಇರುತ್ತೆ ಈ ಸ್ಕೂಲಲ್ಲಿ. ಆ್ಯನ್ಯುವಲ್ ಡೇ ಅಂದರೆ ಅದೇ ರೀತಿ ಪೊಲೀಸರು ಕೂಡ ಎಂಟ್ರಿ ಕೊಟ್ಟಿರ್ತಾರೆ. ಯಾಕೆ ಅಂತ ಕೇಳ್ತೀರಾ? ಸೊ ಅಲ್ಲಿ ಪ್ರತಿ ವರ್ಷ ಆ್ಯನ್ಯುವಲ್ ಡೇ ಆಗುತ್ತೆ ಅಂದರೆ ಏನಾದರೂ ಒಂದು ಗಲಾಟೆ ಆಗ್ತಾನೆ ಇರುತ್ತೆ. ಸೊ ಅದೊಂದು ಸ್ವಲ್ಪ ಏರಿಯಾನೇ ಆಗಿದೆ. ಸೊ ಹಾಗಾಗಿ ಅವರು ಪೊಲೀಸರನ್ನು ಕೂಡ ಕರೆಸಿರ್ತಾರೆ. ನಾವು ಮನೆಗೆ ರಿಟರ್ನ್ ಆಗುವಾಗ ಆಲ್ರೆಡಿ ಪೊಲೀಸ್ದು ಜೀಪ್ ಕೂಡ ಬಂದು ನಿಂತ್ಕೊಂಡಿತ್ತು. ಇನ್ನು ಮನೆಗೆ ಬಂದಾಗ ಆಲ್ರೆಡಿ ಟೈಮ್ 9 ಗಂಟೆ ಆಗಿತ್ತು. ಇನ್ನು ನಮ್ಮ ಮನೆಯವ್ರ ಫ್ರೆಂಡು ಕೂಡ ಬಂದಿದ್ದರು. ಇವತ್ತೊಂದಿನ ಇಲ್ಲೇ ಏನೋ ಸ್ಟೇ ಆಗ್ತಾರಂತೆ. ಸೊ ಹಾಗಾಗಿ ಅನ್ನ ಸಾಂಬಾರು ರೆಡಿ ಇತ್ತು, ಒಂದು ಸ್ವಲ್ಪ ಹಪ್ಪಳ ಕರಿಯೋಣ ಅಂತ ಹೇಳಿ. ಇನ್ನು ನೈಟು ಇನ್ನೇನು ಮಾಡೋಕ್ಕಾಗಲ್ಲ ನೋಡಿ. ಸೊ ಹಾಗಾಗಿ ಇನ್ನು ಮಗಳನ್ನ ಹಾಗೆ ಒಳಗಡೆ ಕರ್ಕೋಬಾರ್ದು ಅಂತ ಹೇಳಿ ಅವಳಿಗೆ ಒಂದು ಚೊಂಬನ ನೀರನ್ನ ನಿವಾಳಿಸ್ಬಿಟ್ಟು ಒಳಗಡೆ ಕರ್ಕೊಳ್ತೀವಿ. ಬೇರೆಯವ್ರ ದೃಷ್ಟಿ ಆಗಿರುತ್ತೋ ಇಲ್ವೋ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ನಮ್ಮದಂತೂ ದೃಷ್ಟಿ ಆಗೇ ಇರುತ್ತೆ. ಅದರಲ್ಲೂ ಅವತ್ತು ಅವ್ರ ಅಜ್ಜಿ ಅಂತೂ ಅಯ್ಯೋ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ನನ್ನದೇ ದೃಷ್ಟಿಯಾಗಿದೆ ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ಕೂಡ ಸೀರೆ ಸೆರಗು ಮತ್ತು ಕಸ್ಮರ್ಗಿ ಅದನ್ನೆಲ್ಲ ನಿವಾಳಿ ಮಾಡ್ತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching.